ಜಿ ನಮಸ್ತೆ.
ಹಿಂದೂ ಸಮಾಜೋತ್ಸವನ ಬಹಳ ವಿಜೃಂಭಣೆಯಿಂದ ಸಮಾಜದಲ್ಲಿ ಒಗ್ಗಟ್ಟನ್ನು ತರಲಿಕ್ಕೆ, ಧರ್ಮವನ್ನು ಒಗ್ಗಟ್ಟು ಮಾಡಲಿಕ್ಕೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಆರ್ ಎಸ್ ಎಸ್ ಮುಖಾಂತರ ಮಾಡ್ತಿರುವಂಥ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಮತ್ತು ಎಲ್ಲರೂ ಪ್ರೇರಣೆಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಹಲೋ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಮಹಿಳೆಯರು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ.
ಓಕೆ ಓಕೆ ಧನ್ಯವಾದಗಳು.
ಹಿಂಬದಿಯಲ್ಲಿರೋರಿಗೆ ಅದು ಕಾಣಿಸ್ತಾ ಇಲ್ಲ.
ಅವರು ಕೂಡ ಸಹ ಕುಟುಂಬ ಸಮೇತರಾಗಿ ಹಿಂದೂ ಸಾಮ್ರಾಜ್ಯೋತ್ಸವಕ್ಕೆ ಬಂದಿದ್ದಾರೆ.
ಮಾರ್ಗದರ್ಶಕ
ಇವ್ರಿಗೆ ಹಿಂದೂ ಸಾಮ್ರಾಜ್ಯೋತ್ಸವ ಒಂದು ಒಂದು ಪ್ರೋಗ್ರಾಮ್ ಯಾವ ರೀತಿ ಅನಿಸ್ತು, ಏನು ಎತ್ತ ಅಂತ ಇವ್ರ ಬಗ್ಗೆ ಕೇಳೋಣ ಒಂದ್ ಎರಡು ಮಾತುಗಳು.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ
ಜಿ ನಮಸ್ತೆ. ಈ ಹಿಂದೂ ಸಾಮ್ರಾಜ್ಯೋತ್ಸವ ಬಗ್ಗೆ ನಿಮ್ಮ ಮನಸ್ಸಿಗೆಗಳೇನು, ನಿಮಗೆಲ್ಲ ಏನ್ ಅನಿಸ್ತು ನಿಮ್ಗೆ ಈ ಕಾರ್ಯಕ್ರಮ?
ತುಂಬಾ ತುಂಬಾ ಸಂತೋಷ ಆಯಿತು.
ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಇದೇ ತರ ಕಾರ್ಯಕ್ರಮಗಳನ್ನ ಮತ್ತೆ ಮತ್ತೆ ಚೆನ್ನಾಗಿ ಮಾಡಬೇಕು. ಜನ ನಮ್ಮ ಹಿಂದೂಗಳು ತುಂಬಾ ಜನ ಸೇರ್ಬೇಕು ಅಂತ ನಾವು ಇದನ್ನ ಆ, ಇವಾಗ ಇದಕ್ಕೆ ಇಷ್ಟಪಡ್ತೀವಿ.
ಓಕೆ ಜಿ ನಮಸ್ತೆ, ನಿಮ್ಮ ಅನಿಸಿಕೆ ಏನು ಜಿ?
ಹಿಂದೂ ಸಮಾಜೋತ್ಸವ
ತುಂಬಾ ಖುಷಿಯಾಗಿದೆ. ಇದೇ ತರ ನಮ್ಮ ಹಿಂದೂ ಸಮಾಜನ, ನಮ್ಮ ಹಿಂದೂ ಧರ್ಮನ ಬೆಳೆಸ್ಬೇಕು ಅಂತ ಎಲ್ಲ ಹಿಂದೂ ಬಾಂಧವರಲ್ಲಿ ನಾನು ಕೇಳ್ಕೊತಿದ್ದೀನಿ.
ಕಾರ್ಯಕ್ರಮದ ಸಂಜೆಯ ಧಾರ್ಮಿಕ ಸಮಾರಂಭದಲ್ಲಿ
ಎಲ್ಲಾರು ಬನ್ನಿ, ಈ ಪ್ರೋಗ್ರಾಮ್ನ ಯಶಸ್ವಿಗೊಳಿಸಿ.
ವೇದಿಕೆಯಲ್ಲಿ
ಎಲ್ಲೇ ನಡೆದ್ರು ನಮ್ಮ ಹಿಂದೂ ಧರ್ಮನ ಬಿಡಬೇಡಿ. ಜೈ ಶ್ರೀರಾಮ್.
ಆಸೀನರಾಗಿರುವಂತಹ
ಮಾಡಿರ್ತಕ್ಕಂಥ ಒಂದು ಕುಟುಂಬನೂ ಸಹ ಬಂದಿದೆ ಈ ಹಿಂದೂ ಸಾಮ್ರಾಜ್ಯೋತ್ಸವಕ್ಕೆ. ಅವ್ರನ್ನೂ ಕೂಡ ಕೇಳೋಣ, ಈ ಹಿಂದೂ ಸಾಮ್ರಾಜ್ಯೋತ್ಸವ ನಿಮಗೆ ಯಾವ ರೀತಿ ಅನಿಸ್ತು, ಏನು ಎತ್ತ ಅಂತ ಅವ್ರ ಬಗ್ಗೆ ಕೇಳೋಣ ಒಂದ್ಸಲಿ.
ಜನವರಿ ಹದಿನೆಂಟರಿಂದ ಫೆಬ್ರವರಿ ಎಂಟರವರೆಗೂ ಕೂಡ
ಜಿ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಚಿನ್ಮಯ್ ಅಂತ.
ಹಿಂದೂ ಸಮಾಜೋತ್ಸವ ಅಭಿಯಾನವನ್ನ
ಆ ಸಮಾವೇಶ ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಕಾರ್ಯಕ್ರಮ.
ಮಾಡುವ ಉದ್ದೇಶ ಇಟ್ಕೊಂಡಿದ್ದಾರೆ.
ಇಂಥ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ಬೇಕು ನಮ್ಮ ಹಿಂದೂ ಸಮಾಜನ ಒಟ್ಟುಗೂಡ್ಸಕ್ಕೆ, ಜಾಗೃತಿಯನ್ನ ಮೂಡ್ಸಕ್ಕೆ.
ಅಂತಹ ಅಭಿಯಾನವನ್ನು
ಬಂದಿರುವಂತ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿರೋದಾಗ್ಲಿ, ಮಲ್ಲಕಂಬ ಆಗ್ಲಿ, ಪ್ರತಿಯೊಂದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ.
ಜಿಗಣಿಯ ಹಿಂದೂ ಸಮಾಜೋತ್ಸವ ಇಂದು ವಿಶೇಷವಾಗಿ ಇಲ್ಲಿ
ಇನ್ನೂ ಜಾಸ್ತಿ ಜಾಸ್ತಿ ಕಾರ್ಯಕ್ರಮಗಳನ್ನ ಮಾಡಿ ಅಂತ ಬಯಸ್ತೀನಿ ನಾನು.
ಆಯೋಜನೆ ಮಾಡಿದ್ದಾರೆ.
ಓಕೆ ಓಕೆ ನೋಡಿ, ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಅದೇ ಭಾವನೆ ಇದೆ.
ಯಾಕಂದ್ರೆ
ಏನಕ್ಕಂತ ಈ ಸಾಮ್ರಾಜ್ಯ ಉದ್ದ ಸಾಮ್ರಾ ಸಮಾಜೋತ್ಸವ ಉದ್ದೇಶ ಏನು ಒಂದೇ ಒಂದೇ ಆಗಿತ್ತು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂದು ಅನ್ನೋ ಒಂದು ಭಾವನೆನೇ ಆಗಿತ್ತು.
ಸನಾತನಂತಹ ಪರಂಪರೆಯಿರುವಂತಹ ನಮ್ಮ ಹಿಂದೂ ಧರ್ಮಕ್ಕೆ ವಿಶೇಷವಾದಂತಹ ಸ್ಥಾನವನ್ನು ಕಾರ್ಯಕ್ರಮವನ್ನ
ಪ್ರತಿಯೊಬ್ಬರಿಗೂ ಈ ಸಮಾಜೋತ್ಸವ ಒಂದು ತಲುಪಿದೆ ಅಂತಾನೆ. ಜಿ ನಮಸ್ತೆ, ನಿಮ್ಮ ಹೆಸರು ಹೇಳ್ಬೋದು, ಎಲ್ಲಿಂದ
ಆ,
ವೀಕ್ಷಣೆ ಮಾಡ್ತಿರುವ
ಬಂದಿದ್ದೀರಾ?
ಶ್ರೀಲಕ್ಷ್ಮಿ ಅಂತ ಜಿಗಣಿಯಿಂದ.
ಎಲ್ಲರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಜಿಗಣಿಯಿಂದ. ಜಿ, ಈ ಕಾರ್ಯಕ್ರಮದ ಬಗ್ಗೆ ನಿಮಗೆಲ್ಲ ಏನೆಲ್ಲ ಅನಿಸ್ತು ಜಿ?
ನಮಸ್ಕಾರ.
ಒಂಥರ ಖುಷಿ ಆಯ್ತು, ಏನೆಲ್ಲ ಒಂದು ಯಾವ ರೀತಿ ಅನಿಸ್ತು?
ಭಾರತ್ ಮಾತಾ ಕಿ ಜೈ. ಆ, ಹಿಂದೂಗಳು ಒಗ್ಗೂಡ್ಬೇಕು, ಆ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷ. ಕಾರ್ಯಕ್ರಮ ಎಲ್ಲ ಚೆನ್ನಾಗಾಗಿದೆ.
ಸೇಮ್ ಭಾರತ್ ಮಾತಾ ಕಿ ಜೈ.
ಅತಿಥಿ ದೇಹ ಪರಂಪರೆಯಲ್ಲಿ, ಭಾರತೀಯ ಸಂಸ್ಕಾರದಲ್ಲಿ ಅತಿಥಿಗಳನ್ನ ಸ್ವಾಗತಿಸೋದು ಅಂತ ಹೇಳಿದ್ರೆ ಅದು ದೈವ ಸಾಕ್ಷಾತ್ಕಾರವನ್ನ ಪಡೆದಂತೆ ಇರ್ತದೆ.
ಆ, ಈ ಥರ ಇನ್ನೂ ಕಾರ್ಯಕ್ರಮಗಳು ನಡೀಬೇಕು. ಯಾಕೆಂದರೆ ನಾವು ಒಂದು ಎಲ್ಲರೂ ಒಟ್ಟಿಗೆ ಬರೋ ಒಂದು ಫೋರಮ್ಮೇ ಇಲ್ಲ. ಇದು ಇದು ಮಾಡಿದವ್ರಿಗೆ ತುಂಬ ಧನ್ಯವಾದಗಳು.
ಅಂತಹ ವೇದಿಕೆಯಲ್ಲಿರ್ತಕ್ಕಂಥ ಹಾಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕೂಡ ಅದೇ ರೀತಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಜನಗಳಲ್ಲಿ ಒಂದು ಮನ ಮುಟ್ಟಬೇಕು.
ಸ್ವಾಗತ, ಸುಸ್ವಾಗತ.
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನೋ ಒಂದು ಭಾವನೆ ಬಂದ್ರೆ ನಾವು ಕಾರ್ಯಕ್ರಮ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಾರ್ಥಕತೆ ಆಗುತ್ತಂತ ಒಂದು ನಮ್ಮ ಈಗಿನ ಹಿಂದೆ ಒಂದು ಪರಿಚಯಿಸ್ತಕ್ಕಂಥ ಅವ್ರೆಲ್ಲರೂ ಹೇಳಿದ್ರು.
ಬಂಧುಗಳೇ, ನಾನು ನಿಮ್ಮನ್ನೆಲ್ಲ ಸಾದರ ಪರಿಚಯತೆ ಕಾಯ್ತಾ ಇರ್ತಕ್ಕಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ವೇದಿಕೆಯಲ್ಲಿರ್ತಕ್ಕಂತಹ ಜ್ಞಾನದ ಗಣಿ ಮಕ್ಕಳಿಗೆ ಧರ್ಮವನ್ನು ಹೇಳ್ಕೊಡ್ಬೇಕು.
ಕೊನೆಗೂ ಈ ಕಾರ್ಯಕ್ರಮ ಒಂದು ಸಾರ್ಥಕ ಆಗ್ತಿದೆ ಅನ್ನೋ ಒಂದು ನಾವು ಕೂಡ ಇದನ್ನ ನೋಡ್ತಾನೆ ಇದೀವಿ. ಕುಟುಂಬ ಬಂದಿದೆ, ಇವರಿಗೆಲ್ಲ ಏನ್ ಅನಿಸ್ತು ಈ ಸಮಾಜೋತ್ಸವ, ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮ?
ನಮ್ಮ ಧರ್ಮ, ನಮ್ಮ ಆಚಾರ ವಿಚಾರ ಪರಂಪರೆಯನ್ನ ಉಳಿಸ್ಕೊಳ್ಬೇಕು.
ನೀವು ಎಲ್ಲಿಂದ ಬಂದಿದ್ದೀರಾ, ಏನು ಎತ್ತ ಅಂತ ಕೇಳೋಣ ಬನ್ನಿ ಒಂದ್ಸಲಿ ಅವ್ರ ಹೆಸರು ಕೇಳ್ಕೊಂಡು.
ಯಾಕಂದ್ರೆ
ತುಂಬಾ ಖುಷಿ ಆಗ್ತಾ ಇದೆ.
ಬಂದಿದ್ದೀರಾ?
ನಮ್ಮ ಧರ್ಮದ ಬಗ್ಗೆ ಹೆಮ್ಮೆ ಇದೆ.
ಮಕ್ಕಳು ಎಲ್ಲರೂ ಕೂಡ ನೋಡ್ಕೊಂಡ್ರೆ ಅವ್ರಿಗೆ ಖುಷಿ ಆಗುತ್ತೆ.
ಎಲ್ಲರೂ ಬಂದು ಭಾಗವಹಿಸಲಿ, ಇನ್ನೂ ಜಾಸ್ತಿ ಜನ ಬರಲಿ, ಇನ್ನೂ ಸಮಾವೇಶಗಳು ಜಾಸ್ತಿ ಆಗಲಿ ಅಂತ ನಾನು ಕೋರ್ತಾ ಇದ್ದೀನಿ.
ನೀವು ಎಷ್ಟೇ ಆಸ್ತಿ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಯಾವುದು ಕೂಡ ಶಾಶ್ವತ ಅಲ್ಲ. ಎಲ್ಲ ಮಕ್ಕಳಿಗೆ ಒಳ್ಳೆಯ
ಜೈ ಶ್ರೀರಾಮ್.
ಇನ್ನೊಬ್ಬ ದಂಪತಿಗಳನ್ನ ಮಾತಾಡ್ಸೋಣ ಬನ್ನಿ.
ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಬೇಕು.
ಇವ್ರಿಗೆ ಏನ್ ಅನಿಸ್ತು ನಮ್ಮ ಹಿಂದೂ ಸಮಾಜೋತ್ಸವ ಅಂತ ಕೇಳೋಣ ಬನ್ನಿ.
ನೀವು ಮಕ್ಕಳಿಗೆ ಎಷ್ಟೇ ವಿದ್ಯಾವಂತರನ್ನಾಗಿ ಮಾಡಿ, ಅವ್ರಿಗೆ
ಜಿ ನಮಸ್ತೆ, ನಿಮ್ಮ ಹೆಸರು ಹೇಳಿ, ಎಲ್ಲಿಂದ
ಜಿ ನಮಸ್ತೆ,
ಒಳ್ಳೆಯ ಸಂಸ್ಕಾರ
ಬಂದಿದ್ದೀರಾ?
ಅಮರೀಶ್, ನಮ್ಮ ಹೆಸರು ಅಂಬರೀಶ್ ಬಿರಾದರ್ ಅಂತ ಹೇಳ್ಬಿಟ್ಟು.
ಇದ್ರೆ ಮಾತ್ರ ಅವ್ರು ಒಳ್ಳೆಯದಾಗಿ ಬೆಳೀತಾರೆ.
ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ತುಂಬ ತುಂಬ ಖುಷಿ ಆಯಿತು.
ಇಲ್ಲ ಅಂದ್ರೆ ಹೆತ್ತಂತ ತಂದೆ ತಾಯಂದಿರಿಗೆ, ನಮ್ಮ ನಾಡಿಗೆ ಹೊಡೆ ತರುವಂತ ಕೆಲಸವನ್ನು ಎಲ್ಲರೂ ಕೂಡ ಮಾಡೋದಿಲ್ಲ.
ನಮ್ಮ ಹಿಂದೂ ಉಳಿವಿಗಾಗಿ ನಾವೆಲ್ಲ ನಮ್ಮ ನಾವು ಮಾತ್ರ ನಾವು ಶ್ರಮಿಸಬೇಕಾಗುತ್ತದೆ ಅಂತ ಏನಿಲ್ಲ.
ಆದ್ರಿಂದ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವಂತರಾಗಿ ಎಲ್ಲರೂ ಕೂಡ ಬೆಳೆಸಿ ನಮ್ಮ ಧರ್ಮವನ್ನು ಕಾಪಾಡುವಂತಹ ಉದ್ದೇಶ ಎಲ್ಲರೂ ಕೂಡ ಇಟ್ಕೊಂಡು ಸಾಗೋಣ.
ನಮ್ಮ ಹಿಂದುತ್ವವನ್ನು ನಾವು ಉಳಿಸ್ಬೇಕು, ನಾವು ಬೆಳೆಸಬೇಕು. ಹಿಂದೂ ಉಳಿವು ಅಳಿವು ನಮ್ಮ ಕೈಲೇ ಇರುತ್ತದೆ. ನಾವೇನೇ ಇದ್ರೂ ಹಿಂದೂ ಸಮಾಜೋತ್ಸವನ ಬೆಳೆಸಬೇಕು. ಮುಂದಿನ ಪೀಳಿಗೆಗಳಿಗೋಸ್ಕರ ನಾವು ತಿಳಿಸ್ಬೇಕು, ಬೆಳೆಸಬೇಕು.
ಯಾಕೆಂದ್ರೆ ನಾವು ನಮ್ಮ ಧರ್ಮವನ್ನ ಕಾಪಾಡಿಲ್ಲ ಅಂದ್ರೆ ಬೇರೆ ಯಾರು ಕೂಡ ಕಾಪಾಡೋದಿಲ್ಲ.
ಉಳಿವು ಅಳಿವಿಗಾಗಿ ನಾವೇ ಶ್ರಮಿಸಬೇಕು ಹೊರತು ಮತ್ತಿನ್ಯಾರು ನಮಗೆ ಇದು ಮಾಡ್ತಾರೆ ಹೇಳಿ? ಹಿಂಗಾಗ್ಬಿಟ್ಟು ಹಿಂದೂ ಸಮಾಜೋತ್ಸವ ನಮ್ಗೆ ತುಂಬ ಖುಷಿ ಆಯಿತು.
ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು, ನಮ್ಮ ಧರ್ಮವನ್ನ ನಾವು ಕಾಪಾಡ ಅಂತ ನಿಟ್ಟಲ್ಲಿ ವಿಶೇಷವಾಗಿ
ಈ ನಾವು ಕೂಡ ಆಶಿಸ್ತೇವೆ. ತುಂಬ ಧನ್ಯವಾದಗಳು.
ಓಕೆ, ಇಲ್ಲಿ ನೋಡಿರ್ಬೋದು, ಪ್ರತಿಯೊಂದು ಕುಟುಂಬಕ್ಕೂ ಹೇಳ್ತಿರೋದು ಒಂದೇ ಭಾವನೆ.
ಈ ಜಿಲ್ಲೆ ಭಾಗದಲ್ಲಿ ಹಿಂದೂ ಸಮಾಜೋತ್ಸವವನ್ನ ಅತ್ಯಂತ ಸುಂದರವಾಗಿ ಹಿಂದೂ ಸಮಾಜೋತ್ಸವ ಎಲ್ಲ ಸಮಿತಿಯವರು ಸುಂದರವಾಗಿ ಮಾಡಿದ್ದಾರೆ.
ಏನಕ್ಕಂತಂದ್ರೆ ನಾವ್ ಬಂದಿರೋ ಉದ್ದೇಶ ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ಬಂದಿದ್ದಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬಂತು, ಮೂಡ್ ಬಂತು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕಂತ ಒಂದು ವಿಚಾರಗಳನ್ನ ಹೇಳಿದ್ರು ಬಂದಿರತಕ್ಕಂತ ಒಂದು ವ್ಯಕ್ತಿಗಳು.
ಮಧ್ಯಾಹ್ನ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಸಾಕಷ್ಟು ಹಿಂದೂ ಸಮಾಜ ಬಾಂಧವರು.